ಎಲ್ಲರಿಗೂ ವಂದನೆಗಳು. ಇಂದು kar T E T Karnataka T E T ಅವರು ನಡೆಸಿರುವಂತಹ ಟಿ ಇ ಟಿ ಪರೀಕ್ಷೆಯ ಕನ್ನಡ ಉತ್ತರ ಪತ್ರಿಕೆಗಳನ್ನು ನಾವು ಇವಾಗ ಚೆಕ್ ಮಾಡೋಣ. Paper two. ಮೊದಲ ಪ್ರಶ್ನೆ ಗದ್ಯ ಭಾಗ, ಇದನ್ನು ನಾನು ಓದೋದಿಲ್ಲ, ಉತ್ತರಗಳನ್ನು ನೋಡ್ಕೊಳ್ಳಿ. ಮೊದಲನೇದಕ್ಕೆ ಭತ್ತ, ಎರಡನೆಯದಕ್ಕೆ ಅಮೇರಿಕಾದ ದಕ್ಷಿಣ ಕೆರೋಲಿನಾ, ಮೂರನೇ ಪ್ರಶ್ನೆಗೆ ಬಯಲು ಮಾರುಕಟ್ಟೆಗಳು, ಇವು ಅಮೇರಿಕಾದ ಸೂಪರ್ ಮಾರುಕಟ್ಟೆಗಳು ಅಂತ ಕೊಟ್ಟಿದ್ದಾರಲ್ಲ ಅದು. ನಂತರ ನಾಲ್ಕನೇದಕ್ಕೆ ಪರಂಪರೆಯಿಂದ ಬಂದಿದ್ದ ತಮ್ಮ ಬುಟ್ಟಿ ಹೆಣೆಗಾರಿಕೆಯನ್ನು ಆಫ್ರಿಕನ್ ಹೆಂಗಸರು ಕೈ ಬಿಡಲಿಲ್ಲ. ಐದನೇದಕ್ಕೆ ಭತ್ತದ ಹುಲ್ಲು ಮತ್ತು ನದಿ ತೀರದಲ್ಲಿ ದೊರೆಯುವ ಜೋಂಡು. ಆರನೇದಕ್ಕೆ ಸರ್ವನಾಮ, ಇವರು ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಸರ್ವನಾಮ. ಏಳನೇದಕ್ಕೆ ಉತ್ತರ ಒಂದು ಮತ್ತು ಎರಡು ಸರಿಯಾಗಿದೆ. ಎಂಟನೇದಕ್ಕೆ ತರುವಾಯ ಎಂಬ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ, ಸಾಮಾನ್ಯಾರ್ಥಕ ಅವ್ಯಯ. ಪದ್ಯಭಾಗವನ್ನು ಕೊಟ್ಟಿದ್ದಾರೆ, ಒಂಬತ್ತರಿಂದ ಹದಿನೈದು ಪ್ರಶ್ನೆಗಳು. ಇಲ್ಲಿ ಕವಿ ಯಾರು ಯಾರನ್ನು ಒಂದು ಎಂದು ಹೇಳಿದ್ದಾರೆ? ನಾವು, ನೀವು, ಅವರು, ಇವರು. ಎಲ್ಲರೂ ಒಂದೇ ಏನೆಂದು ಪಣತೊಡಬೇಕು, ಭಾರತ ಮಾತೆಯ ಕುಡಿಗಳು. ಈ ಪದ್ಯದ ಆಶಯ ಭಾವ ಒಂದು ಮತ್ತು ಎರಡು ಸರಿಯಾಗಿದೆ. ಹನ್ನೆರಡನೇದಕ್ಕೆ ಉತ್ತರ ಕಂದ, ವೃತ್ತ, ತ್ರಿಪದಿ, ವಚನ ವಚನ. ತೆಂಕಣ ಅನ್ನೋದಕ್ಕೆ ಸರಿಯಾದ ಉತ್ತರ ದಕ್ಷಿಣ. ಇವುಗಳಲ್ಲಿ ತಪ್ಪಾಗಿರುವ ಹೇಳಿಕೆ ವಚನವು ಎಂಟು ಸಾಲಿನ ಪದ್ಯವಾಗಿರುತ್ತದೆ. ಹದಿನೈದಕ್ಕೆ ಮೊದಲನೇದು ಉತ್ತರ. ಅರ್ಥಗಳನ್ನು ಕೊಟ್ಟಿದ್ದಾರೆ, ಪದಗಳು ಪದಗಳ ಅರ್ಥವನ್ನು ಕೊಟ್ಟಿದ್ದಾರೆ. ಹದಿನಾರನೇದಕ್ಕೆ ಮಿಶ್ರವಾಕ್ಯ, ಒಂದೊಂದು ಕಡೆ ಸಾಮಾನ್ಯ ವಾಕ್ಯ ಅಂತಲೂ ಹೇಳಿದ್ದಾರೆ, ಅವೆರಡರಲ್ಲೂ ಕನ್ಫ್ಯೂಸ್ ಇದೆ. ಹದಿನೇಳದಕ್ಕೆ ಕ್ರಿಯಾ ಸಮಾಸ, ಮು ಮೈಮುಚ್ಚು ಕಣ್ದೆರೆ ಕಂಗೆಡು. ಹದಿನೆಂಟಕ್ಕೆ ತಾಗಣ, ಹತ್ತೊಂಬತ್ತಕ್ಕೆ ಇಂಗ್ಲೀಷ್, ಇಪ್ಪತ್ತಕ್ಕೆ ವೃತ್ಯಾನುಪ್ರಾಸ, ಇಪ್ಪತ್ತೊಂದು ಅನುಗಮನ ಪದ್ಧತಿ, ಇಪ್ಪತ್ತೆರಡು ಪ್ರಜಾಪ್ರಭುತ್ವದ ಮೌಲ್ಯಗಳು, ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಉತ್ತರ ಸುರುಳಿಯಾಕಾರದ ವಿಧಾನ. ಇಲ್ಲಿ ಕನ್ನಡ ಭಾಷಾ ಶಿಕ್ಷಕರು ಎಂಟನೇ ತರಗತಿಯಲ್ಲಿ ತಲಕಾಡಿನ ವೈಭವ ಈ ಪ್ರಶ್ನೆಯನ್ನು ಓದ್ಕೊಬೇಕು. ಓದ್ಕೊಂಡಾದ ನಂತರ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀವಿ. ಎರಡು ಸಾವಿರದ ಐದರ ರಾಷ್ಟ್ರೀಯ ಪಠ್ಯ ಪುಸ್ತಕ ಕ್ರಮವು ಈ ಕೆಳಗಿನ ವೈಶಿಷ್ಟ್ಯಗಳು. ಇಪ್ಪತ್ನಾಲ್ಕಕ್ಕೆ ಮೂರನೇ ಆಯ್ಕೆ, ಇಪ್ಪತ್ತೈದಕ್ಕೆ ಮೊದಲನೇದು, ಇಪ್ಪತ್ತಾರಕ್ಕೆ ಪ್ಲೇಟೋ, ಇಪ್ಪತ್ತೇಳಕ್ಕೆ ಭಾಷಿಕ ಉದ್ದೇಶ, ಇಪ್ಪತ್ತೆಂಟು ಕೇಳುವಿಕೆ, ಇಪ್ಪತ್ತೊಂಬತ್ತು ಸಾಹಿತ್ಯಿಕ ಉದ್ದೇಶ, ಮೂವತ್ತಕ್ಕೆ ಪಠ್ಯಪುಸ್ತಕ. ಈ ಬರೀ ನಾವು ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ. ಇನ್ನು ಇಂಗ್ಲೀಷು, ಸೈಕಾಲಜಿ ಇವೆಲ್ಲವೂ ಕೂಡ ಬೇರೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇದರಲ್ಲಿ ಯಾವುದಾದ್ರೂ ತಪ್ಪಾಗಿದ್ದರೆ ಅಥವಾ ಮೊದ ಅಫಿಷಿಯಲ್ ಕೀ ಆನ್ಸರ್ ಬರೋ ತನಕನೂ ಕೂಡ ನಾವು ವೆಯ್ಟ್ ಮಾಡೋಣ. ಅದರಲ್ಲಿ ಸ್ವಲ್ಪ ಸಂಭಾವ್ಯ ಅಂತ ಹೇಳ್ಬೋದು ಉತ್ತರಗಳನ್ನು, ಇದೇ ಉತ್ತರ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗತ್ತೆ.
ಧನ್ಯವಾದಗಳು. ಹೀಗೆ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ.